ಮೂರು ಓಮ್ನಿ ಇದೆ, ಒಂದು ಈ ವೈಟ್ ಬೋರ್ಡ್ ಗಾಡಿ ಇದ್ರೆ ಆ ಸೈಡ್ ಫುಲ್ ಕಮರ್ಷಿಯಲ್ ವೆಹಿಕಲ್ಸ್. ಒಂದು ಸ್ಟಾಕ್ ಯಾರ್ಡೆಲ್ಲ ತೋರಿಸಿ ಒಂದು ಇನ್ಫಾರ್ಮೇಷನ್ ಕೊಡುವ ಹೇಳಿ. ತುಂಬ ಹಿಟಾಚಿ ಮತ್ತು ಜೆ ಸಿ ಬಿ ಎಲ್ಲ ಇದೆ. ಈ ಸೈಡೆಲ್ಲ ಹೆವಿ ಗಾಡಿ ಇದೆ. ಹೊಸ ಅನ್ರಿಜಿಸ್ಟರ್ಡ್ ಭಾರತ್ ಬೆನ್ಸ ಇದೆ.
ಇದೆಲ್ಲ ಅದು ಮಾಡೆಲ್, ಅದು two thousand twenty one, that is a model of the vehicle. Hyundai i twenty Sports ಇದು. K A twenty M D six zero zero one vehicle number. R C original ಅಂತ ಇದೆ, ಒರಿಜಿನಲ್ ಆರ್ ಸಿ ಇದೆ ಅಂತ ಅರ್ಥ. ಪರ್ಮಿಟ್ not available, ಇದಕ್ಕೆ ಅವಶ್ಯಕತೆ ಬರಲ್ಲ ಪರ್ಮಿಟ್. ಇದು ವೈಟ್ ಬೋರ್ಡ್. ಓಕೆ, ಇನ್ಶೂರೆನ್ಸ್ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಅದರಲ್ಲಿದೆ. ಸೊ ಅದು ಇನ್ಶೂರೆನ್ಸ್ ಇದೆ. R T O Udupi, R T O R T O ಅದು ಉಡುಪಿಯಲ್ಲಿದೆ ಅಂತ ಅರ್ಥ, ಆಯಿತಾ? ಟ್ಯಾಕ್ಸ್, ಲೈಫ್ ಟ್ಯಾಕ್ಸ್, ಈ ಕಡೆ ಬಂದರೆ life tax. Fuel diesel, diesel ಗಾಡಿ. ಮೀಟರ್ ರೀಡಿಂಗ್ ಇದೆ, ಮೀಟರ್ ಅದರಲ್ಲಿ ಏನಿದೆ ಅದು ಹಾಕಿರ್ತೀವಿ. ಯಾವುದೋ ಒಂದು ಗಾಡಿಯಲ್ಲಿ ಸೊ ಅದರಲ್ಲಿ ಅಷ್ಟಿತ್ತು ಸರ್, ಇದು ಯಥಾಸ್ಥಿತಿಯಲ್ಲಿ ಕೊಡುವಂಥ ಹೆಚ್ಚಾಗಿ ಅದು ಸರಿ ಇರುತ್ತೆ. ಆದರೂ ಕೂಡ ಯಥಾಸ್ಥಿತಿಯಲ್ಲಿ ಕೊಡುವಂಥದ್ದು ನಮ್ಗೆ ಗೊತ್ತಿರಲ್ಲ. ಒಂದು ಫಿಟ್ನೆಸ್ ಎರಡು ಸಾವಿರದ ಮೂವತ್ತಾರು ತನಕ ಇದೆ. A C, power steering, air bag, alloy wheels ವಗರ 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 ಎಲ್ಲ ಅದರಲ್ಲಿ ಉಂಟು, ಆಯಿತಾ? ಇದಕ್ಕೆ ನಮ್ಮದೊಂದು ಬೆಲೆ ಇರುತ್ತೆ, ಆ ಬೆಲೆ ಬಂದರೆ ಮಾತ್ರ ನಾವು ಕೊಡ್ತೇವೆ. ನಾನು ಆಕ್ಷನ್ ಸ್ಟಾರ್ಟ್ ಮಾಡುವಾಗ ಹತ್ತು ಲಕ್ಷದಿಂದನೂ ಬರ್ಬೋದು, ಇಲ್ಲ ಒಂದು ಲಕ್ಷ ಎರಡು ಲಕ್ಷದಿಂದನೂ ಸ್ಟಾರ್ಟ್ ಮಾಡ್ಬೋದು. ಬಟ್ ಆ ಬೆಲೆ ಬಂದರೆ ಮಾತ್ರ ನೀವು ನಿಮ್ಮದು ಟೋಕನ್ ಎತ್ತಿ. ನಾನು ಯಾರು ಎತ್ತಲ್ಲ, ನಾನು ಎತ್ತಲ್ಲ ಅಂತ ಕೂರೋದಲ್ಲ. ನಿಮ್ಮ ಬೆಲೆ, ಓ ಈ ಗಾಡಿಗೆ ನಾನು ಒಂದು ಆರು ಲಕ್ಷಕ್ಕೆ ತೊಗೊಳ್ತೇನೆ, ಏಳು ಲಕ್ಷಕ್ಕೆ ತೊಗೊಳ್ತೇನೆ, ನಿಮ್ಮ ಬೆಲೆಯಲ್ಲಿ ಎತ್ತಿ, ಆಯಿತಾ? ಸೊ ಈಗ ನಾನು ಸ್ಟಾರ್ಟ್ ಮಾಡ್ತೇನೆ. ಇದು ಟ್ರೇಲರ್. ಹತ್ತು ಲಕ್ಷ, ಹತ್ತು ಲಕ್ಷಕ್ಕೆ ಯಾರಾದರೂ ರೆಡಿ ಇದ್ದರೆ ಹಿಂಗೆ ಟೋಕನ್ ಎತ್ತುವಂಥದ್ದು. ಟೆನ್ ಲ್ಯಾಕ್ಸ್ ಇದ್ದೀರಾ ಯಾರಾದರೂ? ಒಂಬತ್ತೂವರೆ ಲಕ್ಷ, ಒಂಬತ್ತೂವರೆ ಲಕ್ಷ, ಒಂಬತ್ತು ಲಕ್ಷ ಈ ಗಾಡಿಗೆ ನೈನ್ ಲ್ಯಾಕ್ಸ್ ಕೇಳ್ತಾ ಇದ್ದೇನೆ. ಇಂಟ್ರೆಸ್ಟೆಡ್ ಇದ್ದರೆ ಟೋಕನ್ ಎತ್ತುವಂಥದ್ದು. ಇದು ಟ್ರೈಲರ್, ಹೆದರ್ಬೇಕಂತ ಇಲ್ಲ. ಒಂಬತ್ತು ಲಕ್ಷ, ಎಂಟು ಮುಕ್ಕಾಲು ಲಕ್ಷ, ಎಂಟೂವರೆ, ಎಂಟು ಕಾಲು, ಎಂಟು ಲಕ್ಷ, ಏಯ್ಟ್ ಲ್ಯಾಕ್ಸ್ ಇದ್ದೀರಾ ಯಾರಾದರೂ? ಎಂಟು ಲಕ್ಷ, ಒನ್ ಒನ್ ತ್ರೀ, ಎಂಟು ಲಕ್ಷಕ್ಕೆ ರೆಡಿ ಇದ್ದಾರೆ. ನೆಕ್ಸ್ಟ್ ಇದ್ರ ಮೇಲೆ ಜಾಸ್ತಿ ಕೇಳ್ತೇನೆ ಈಗ. ಎಂಟು ಹತ್ತು, ಏಯ್ಟ್ ಲ್ಯಾಕ್ ಟೆನ್ ತೌಸಂಡ್ ಯಾರು? One zero five, eight lakh ten thousand, eight lakh twenty thousand first call, eight lakh twenty thousand second call, eight lakh twenty thousand going, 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 Sold. Thank you, bidder number one zero five. Vehicle sold for eight lakh ten thousand. ಹೀಗೆ ಆಕ್ಷನ್ ಆಗುತ್ತೆ. ಆಕ್ಷನ್ ಕ್ಲೋಸ್ ಮಾಡೋ ಮುಂಚೆ ಮೂರು ಕರೆ ಕೊಡ್ತೇನೆ. First call, second call, next going sold. Out ಬರ್ಕೊಂಬಿಡಿ, ಕಟ್ಟಿ ದುಡ್ಡು. ವೆಹಿಕಲ್ ನಂಬರ್, ಒರಿಜಿನಲ್ ಆರ್ ಇರುವಂಥ ಗಾಡಿ, ಇನ್ಶೂರೆನ್ಸ್ ಇಲ್ಲ, ಲೈಫ್ ಟೈಮ್ ಟ್ಯಾಕ್ಸ್, ಪೆಟ್ರೋಲ್ ಗಾಡಿ. ಸೆವೆಂಟಿ ತೌಸಂಡ್ ಡ್ರೈವರಿಗೆ ಕೊಡಲ್ಲ, ಗಾಡಿ ಮಾತ್ರ. ಸೆವೆಂಟಿ ತೌಸಂಡ್, ಎಪ್ಪತ್ತು ಸಾವಿರ. ಯಾರಾದ್ರೂ ಇದ್ದಿದ್ರೆ ಟೋಕನ್ ಎತ್ಬೋದು. ಎಪ್ಪತ್ತು ಸಾವಿರ, ಅರವತ್ತ ಐದು ಸಾವಿರ ಆ ಗಾಡಿಗೆ. ಸಿಕ್ಸ್ಟಿ ಫೈವ್ ತೌಸಂಡ್, ಅರವತ್ತೈದು, ಅರವತ್ತು ಸಾವಿರ, ಸಿಕ್ಸ್ಟಿ. ಸಾಯಂಕಾಲದ ಐಟಮ್ ಸಿಕ್ಸ್ಟಿ. ಇದೀರಾ? ಯಾರಾದರೂ ಟೋಕನ್ ಎತ್ಬೋದು. ಫಿಫ್ಟಿ ಫೈವ್, ಐವತ್ತೈದು, ಐವತ್ತು ಸಾವಿರ, ಫಿಫ್ಟಿ ತೌಸಂಡ್. ಈ ಗಾಡಿಗೆ ಐವತ್ತು ಸಾವಿರ ಕೇಳ್ತಾ ಇದ್ದೀನಿ. ಯಾರಿದ್ರು ಟೋಕನ್ ಎತ್ಬೋದು. ಫಿಫ್ಟಿ ತೌಸಂಡ್, ನಲ್ವತ್ತ ಐದು. ಇದ್ದೀರಾ? ಹೊಸ ಗಾಡಿಗಿದೆ ಒಂದು ಲಕ್ಷದ ಮೇಲಿದೆ, ಇಪ್ಪತ್ತೆರಡು ಮಾಡಲದು. ನಲ್ವತ್ತೈದು ಸಾವಿರ, ಫೋರ್ಟಿ ಫೈವ್ ತೌಸಂಡ್, ನಲ್ವತ್ತು ಸಾವಿರ. ಇದ್ದೀರಾ? ಟೋಕನ್ ಎತ್ಬೋದು. ಯಾರು ಟೂ ವೀಲರ್ಗೆ ಬಂದಿಲ್ಲ ಏನೋ ಅಲ್ಲ, ನಮಗೆಲ್ಲ ದೊಡ್ಡ ಗಾಡಿನೇ ಬೇಕಂತ ಇರಬೇಕು, ಒಳ್ಳೇದೇ. ನಲ್ವತ್ತು ಸಾವಿರ ಇದ್ದೀರಾ? ಇಲ್ವಾ? ಕಳಿಸ್ಲಾ? ಮೂವತ್ತೈದು ಸಾವಿರ ಇದ್ದೀರಾ? ತರ್ಟಿ ಫೈವ್ ತೌಸಂಡ್ ಟೋಕನ್ ಎತ್ಬೋದು. One zero five, thirty five thousand, ಮೂವತ್ತೈದು ಸಾವಿರಕ್ಕೆ ready. One zero five. Next ನಲ್ವತ್ತು ಸಾವಿರ, ಫಾರ್ಟಿ ತೌಸಂಡ್ ಇದೆ ಗಾಡಿಗೆ. ನಲ್ವತ್ತು ಸಾವಿರ. ಹೆಂಡ್ತಿಗೆ ಗಿಫ್ಟ್ ಕೊಡ್ಬೋದು, ಗರ್ಲ್ ಫ್ರೆಂಡಿಗೆ ಗಿಫ್ಟ್ ಕೊಡ್ಬೋದು. ಹಾ, ಯೋಚನೆ ಮಾಡ್ತೀರಾ? ನಲ್ವತ್ತು ಸಾವಿರದಲ್ಲಿ ಗಾಡಿಯಪ್ಪ. ಮೂವತ್ತೈದಿಗೆ ರೆಡಿ ಇದ್ದಾರೆ, ಅಷ್ಟಿಗೆ ಬರಲ್ಲ. ನಲ್ವತ್ತು ಕೇಳ್ತಾ ಇದ್ದೀನಿ. ಇದೀರಾ? ಫಾರ್ಟಿ ತೌಸಂಡ್ ಕಳಿಸ್ಲಾ? ಯಾರಾದ್ರೂ ಇದ್ದೀರಾ? ಫಾರ್ಟಿ ತೌಸಂಡ್, ನಲ್ವತ್ತು ಸಾವಿರ, ನಲ್ವತ್ತು. Forty thousand, two thousand twenty two model Jupiter T V S scooter, original R C ಇರುವಂಥದ್ದು. ಮೂವತ್ತೈದಿಗೆ ರೆಡಿ ಇದೆ. ನಲ್ವತ್ತು ಸಾವಿರ ಕೇಳ್ತಾ ಇದ್ದೀನಿ. ಇದ್ದೀರಾ? ಇದ್ದೀರಾ? ಫಾರ್ಟಿ ತೌಸಂಡ್ ಇಲ್ಲ. ಓಕೆ, ಕಳ್ಸಿ ಕಳ್ಸಿ ಕಳ್ಸಿ. ನಾನು ಸೋಲ್. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ತುಂಬ ಗಾಡಿ ಇದೆ ಇವತ್ತು, ನೂರ ಅರವತ್ತು ಗಾಡಿ ಇದೆ. ಸೊ ಹೀಗೆ ಆಕ್ಷನ್ ಆಗುತ್ತೆ. Lot number two.
ಆ ಒಳ್ಳೆ colour. Hmm Lot number two, two thousand twenty model T V S Ntorq T one twenty five C C scooter K nineteen H E zero five six four original R C insurance ಇಪ್ಪತ್ತೈದು ತನಕ ಇದೆ. ಲೈಫ್ ಟೈಮ್ ಟ್ಯಾಕ್ಸ್ ಪೇಯ್ಡ್. ಉಳಿದ ಡೀಟೇಲ್ಸ್ ಎಲ್ಲ ನಿಮ್ಮ ಪುಸ್ತಕದಲ್ಲೇ ಇದೆ. Two thousand twenty model T V S Ntorq ಅರವತ್ತು ಸಾವಿರ, ಐವತ್ತೈದು, ಐವತ್ತು ಸಾವಿರ, ನಲವತ್ತೈದು ಸಾವಿರ, ನಲವತ್ತೈದು ಸಾವಿರ. ಒಬ್ಬರೇ ಯೂಸ್ ಮಾಡಿರುವಂಥ ಗಾಡಿ, only one owner.
ಹಾಗೆ ನಮ್ದು ಒಂದು ಜನ ಒಂದು ಓನರ್ ಯೂಸ್ ಮಾಡಿದ್ರು,
Forty thousand ಇದ್ದೀರಾ? ನಲವತ್ತು ಸಾವಿರ, ಹತ್ತು ಸಾವಿರ ಇದ್ದೀರಾ? ಫಾರ್ಟಿ ತೌಸಂಡ್ ಎನ್ಟಾರ್ಕ್ ಇದ್ದೀರಾ? One one three forty thousand, fifty thousand, ಐವತ್ತು ಸಾವಿರ, one zero five fifty thousand, sixty thousand, ಅರವತ್ತು ಸಾವಿರ ಇದ್ದೀರಾ? ಅರವತ್ತು ಸಾವಿರ, ಸಿಕ್ಸ್ಟಿ ತೌಸಂಡ್, ಸಿಕ್ಸ್ಟಿ ತೌಸಂಡ್ ಇದ್ದೀರಾ?
ಈಗ ಇವತ್ತಿನ ವೀಡಿಯೋ ವೀಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ಥರದ ವೀಡಿಯೋಸ್ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದು ನೋಡಬೇಕನ್ಸಿದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಮಾಡುವ ಈ ಥರದ್ದು. ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.